ನಿಂತಲ್ಲೇ ಪ್ರದಕ್ಷಿಣೆ ಹಾಕುವಂತಹ ಯಲಬುರ್ಗಾ ನಗರದ ಶ್ರೀ ಮೊಗ್ಗಿ ಬಸವೇಶ್ವರನ ರಥ ವೈಶಿಷ್ಟ್ಯಮಯವಾದಂತಹ ರಥ. ರಥದ ಒಳಗಡೆ ಯಂತ್ರೋಪಕರಣವನ್ನು ಅಳವಡಿಸಿ ಬಹಳ ಬುದ್ಧಿವಂತಿಕೆಯಿಂದ ತಯಾರಿಸಿದಂತಹ ಈ ರಥ. ಇದೇ ಪ್ರಥಮವಾಗಿ ಇಂತಹ ರಥವನ್ನು ನಾವು ನೋಡಿದ್ದು. ಈ ರಥದ ಖರ್ಚು ವೆಚ್ಚ ಬಹಳ ಬಂದಿದೆ. ನಮ್ಮ ಯಲಬುರ್ಗಾ ಸದ್ಭಕ್ತರು, ಒಟ್ಟಾರೆ ನಮ್ಮ ಜಿಲ್ಲೆಯ ಎಲ್ಲ ಸದ್ಭಕ್ತರು, ಸಾಕಷ್ಟು ದಾನಿಗಳು ದಾನ ಧರ್ಮ ಧನ ಸಹಾಯ ಮಾಡಿ ಕಳಸ ಮತ್ತು ಬಸವೇಶ್ವರನ ಮೂರ್ತಿ ಕೊಡಿಸಿ ಇನ್ನೂ ಹಲವಾರು ತರಹದ ಸೇವೆಯನ್ನು ಸಲ್ಲಿಸಿದಂತಹ ಸದ್ಭಕ್ತರಿಗೆ ಆ ಮೊಗ್ಗಿ ಬಸವೇಶ್ವರ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಭಾಗ್ಯ ಕರುಣಿಸಲಿ. ಸುಮಾರು 2 ವರ್ಷಗಳ ಪರ್ಯಂತ ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ನೂತನ ರಥದ ಸಲುವಾಗಿ ಕಾಣದ ಕೈಗಳಾಗಿ, ಕಾಣದ ಮನಸ್ಸುಗಳಾಗಿ ಸೇವೆ ಮಾಡಿದಂತಹ ಯಲಬುರ್ಗಾ ನಗರದ ಎಲ್ಲ ಗುರು ಹಿರಿಯರಿಗೆ, ಯುವಕ ಮಿತ್ರರೇ, ಸರ್ವ ಸದ್ಭಕ್ತಗಳಿಗೆ ಅನಂತ ಕೋಟಿ ಕೋಟಿ ಪ್ರಣಾಮಗಳು ಸಲ್ಲಿಸುವ ಶ್ರೀಶೈಲಪ್ಪ ಎಚ್ ಗೊಂಡಬಾಳ, ಯಲಬುರ್ಗಾ.